ಈ ದಿನ ಸಹ ಎಂದಿನಂತೆ ನಾವು ವಕೀಲರೆಲ್ಲ ಕೋರ್ಟಿನ ಕಾರ್ಯಕಲಾಪಗಳಲ್ಲಿ ಭಾಗವಹಿಸೋದಕ್ಕೆ ಕೋರ್ಟಿಗೆ ಬಂದಿದ್ವಿ. ಅದೇ ರೀತಿ ನ್ಯಾಯಾಧೀಶರುಗಳು, ನ್ಯಾಯಾಲಯದ ಸಿಬ್ಬಂದಿಗಳು, ಕಕ್ಷಿದಾರರು, ಸಾರ್ವಜನಿಕರು ಸಹ ಬಂದಿದ್ದರು. ಸುಮಾರು ಹತ್ತು ನಲವತ್ತು ಹತ್ತು ನಲವತ್ತೈದರ ಸಮಯದಲ್ಲಿ ಜಿಲ್ಲಾ ನ್ಯಾಯಾಲಯದ ಇಮೇಲ್ ಅಡ್ರೆಸ್ಗೆ ಒಂದು ಸಂದೇಶ ಬಂದಿದೆ. ಆ ಸಂದೇಶದ ಪ್ರಕಾರ ಇವತ್ತು ಮಧ್ಯಾಹ್ನ ಒಂದು ಐವತ್ತೈದರೊಳಗೆ ಕೋರ್ಟ್ನಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತ ಬೆದರಿಕೆ ಹಾಕಲಾಗಿತ್ತು. ಕಾರ್ಯಪ್ರವೃತ್ತರಾದಂತಹ ನಮ್ಮ ಮೈಸೂರಿನ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಶ್ರೀಮತಿ ಉಷಾರಾಣಿ ಮೇಡಮ್ರವರು ಕೂಡಲೇ ಪೊಲೀಸ್ ಆಯುಕ್ತರಿಗೆ ಕರೆ ಮಾಡಿ ಈ ಥರ ಎಲ್ಲ ಬಂದಿದೆ ಮೇಲಲ್ಲಿ ಬೆದರಿಕೆ ಅಂತ ಹೇಳಿದ್ರು. ಪೊಲೀಸ್ ಆಯುಕ್ತರು ತಕ್ಷಣವೇ ಬಾಂಬ್ ಸ್ಕ್ವಾಡ್ನ ಇಲ್ಲಿ ಕಳಿಸಿದ್ದಾರೆ. ಪೊಲೀಸ್ ಆಯುಕ್ತರ ಕೋರಿಕೆಯ ಮೇರೆಗೆ ನಾವು ವಕೀಲರೆಲ್ಲ ನ್ಯಾಯಾಧೀಶರ ಆಜ್ಞೆಯಂತೆ ವಕೀಲರು, ನ್ಯಾಯಾಧೀಶರು, ಸಾರ್ವಜನಿಕರು, ನ್ಯಾಯಾಲಯದ ಸಿಬ್ಬಂದಿಗಳೆಲ್ಲ ಹೊರಗೆ ಬಂದಿದ್ದೀವಿ. ಎರಡೂ ನ್ಯಾಯಾಲಯಗಳ ಆವರಣ ಪೂರ್ತಿ ವೇಕೆಂಟ್ ಆಗಿದೆ. ಬಾಂಬ್ ನಿಷ್ಕ್ರಿಯ ದಳದವರು ಎರಡೂ ಕಡೆ ತಪಾಸಣೆ ನಡೆಸ್ತಾ ಇದ್ದಾರೆ. ಇನ್ನೂ ಯಾವುದೇ ಬಾಂಬ್ ಪತ್ತೆ ಆಗಿಲ್ಲ. ಸಂದೇಶ ಹುಸಿ ಸಂದೇಶನ ಅಥವಾ ಸಂದೇಶದಲ್ಲಿ ಸತ್ಯಾಂಶ ಇದೆಯಾ ಅನ್ನೋದು ಇನ್ನೂ ಹೊರಗೆ ಬಂದಿಲ್ಲ.
ಅಂದ್ರೆ ಆ ಮೇಲ್ನಲ್ಲಿ ಏನಂತ ಮೆನ್ಷನ್ ಮೆನ್ಷನ್ ಮಾಡಿದ್ರು ಸರ್? ಏನಂತ ಮೇಲ್ ಮಾಡಿದ್ರು ಅಂತ?
ಅದೇ ಬಾಂಬಲ್ಲ, ಬಾಂಬ್ ಹಾಕಿ ಕೋರ್ಟ್ನ ಬ್ಲಾಸ್ಟ್ ಮಾಡ್ತೀವಿ ಅಂತ ಮೆನ್ಷನ್ ಮಾಡಿದ್ದಾರೆ ಸರ್.
ಯಾವ ಕೋರ್ಟು ಅಂತ ಹೇಳಿ?
ಕೋರ್ಟು ಅಂತ ಹೇಳಿಲ್ಲ. ಅದಕ್ಕೆ ಎರಡು ನ್ಯಾಯಾಲಯ ಪ್ರಿಕಾ ಅದೇ ಮುನ್ನೆಚ್ಚರಿಕೆ ಮುನ್ನೆಚ್ಚರಿಕೆ ಕ್ರಮವಾಗಿ ಎರಡೂ ನ್ಯಾಯಾಲಯಗಳಲ್ಲಿ, ಅಂದರೆ ಜಿಲ್ಲಾ ನ್ಯಾಯಾಲಯ, ಹಳೆ ನ್ಯಾಯಾಲಯ, ಮತ್ತೊಂದು ಹೊಸ ನ್ಯಾಯಾಲಯ ಮಳಲ್ವಾಡಿಯಲ್ಲಿರೋ ಹೊಸ ನ್ಯಾಯಾಲಯ, ಎರಡರಲ್ಲೂ ಹೊರಗೆ ಬಂದಿದ್ದೀವಿ.
ಹ್ಮ್
ನ್ಯಾಯಾಧೀಶರು, ವಕೀಲರು, ನ್ಯಾಯಾಲಯ ಸಿಬ್ಬಂದಿ, ಸಾರ್ವಜನಿಕ ಯಾರೂ ಇಲ್ಲ.
ಈಗ ನಡಿಬೇಕಾದಂತ ಕೇಸ್ಗಳು ನಡೆಯುತ್ತೆ ಹೇಗೆ?
ಎರಡು ಬೇಕು ಇಲ್ಲ, ಇನ್ನೂ ಹೇಳೋಕ್ಕಾಗಲ್ಲ ಸರ್. ಇನ್ನು ಪೊಲೀಸರು ಏನು ವರದಿ ಕೊಡ್ತಾರೆ, ಪೊಲೀಸರು ನೀವು ಕೇಸ್ ನಡೆಸ್ಬೋದು ಅಂತಂದರೆ ನಾವು ನ್ಯಾಯಾಧೀಶರು ಪಿ ಡಿ ಜೆ ಅವರು ಕ್ರಮ ತಗೋತಾರೆ. ಇಲ್ಲ ಅಂದರೆ ಪೊಲೀಸ್ ಪೊಲೀಸರ ಕೋರಿಕೆಯ ಮೇರೆಗೆ ಮುಂದಿನ ಕ್ರಮ ಆಗುತ್ತೆ ಸರ್. ನಡೆಯುತ್ತೆ ಅಲ್ವೋ ಇನ್ನೂ ಗ್ಯಾರಂಟಿ ಇಲ್ಲ ಸರ್ ಕಾರ್ಯಕ್ರಮ. ಸರ್, ನನಗೆ ತಿಳಿದಂಗೆ ಮೈಸೂರಿನ ಜಿಲ್ಲಾ ನ್ಯಾಯಾಲಯಕ್ಕೆ ಮಾತ್ರ ಈ ಥರ ಸಂದೇಶ ಬಂದಿದೆ ಜಿಮೇಲ್, ಬೇರೆ ಎಲ್ಲೂ ಬಂದಂಗಿಲ್ಲ ಸರ್. ಸರ್, ಆತಂಕ ಇರೋದು ನಿಜ. ನೋಡಿ, ಹಿಂದೆ ಕಾಲ ಕಾಲಕ್ಕೆ ಬದಲಾವಣೆ ಆಗಬೇಕಾಗತ್ತೆ. ಹಿಂದೆ ನಮ್ಮ ನ್ಯಾಯಾಲಯದಲ್ಲಿ ಪೊಲೀಸ್ ಚೌಕಿ ಇರಲಿಲ್ಲ. ಈಗ ಹೈಕೋರ್ಟ್ ನ್ಯಾಯಾಧೀಶರಾಗಿರುವ ಜಸ್ಟಿಸ್ ಎಚ್ ಪಿ ಸಂದೇಶ್ರವರು ಮೈಸೂರಿನ ಜಿಲ್ಲಾ ಮೈಸೂರಿನ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾಗಿದ್ದಾಗ ಕೋರ್ಟಿನ ಆವರಣದ ಸುತ ಸುರಕ್ಷತೆ ದೃಷ್ಟಿಯಿಂದ, ಕೋರ್ಟ್ಗೆ ಬರೋ ಜನರು ಸುರಕ್ಷತೆ ದೃಷ್ಟಿಯಿಂದ ಎರಡೂ ನ್ಯಾಯಾಲಯಗಳಲ್ಲಿ ಪೊಲೀಸ್ ಚೌಕಿಯನ್ನು ವ್ಯವಸ್ಥೆ ಮಾಡಿದರು. ಆನಂತರ ಪೊಲೀಸ್ ಬಂದೋಬಸ್ತ್ ಇಲ್ಲಿದೆ. ಆಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ಶೌಚಾಲಯದಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು. ಆಗ ಇಲ್ಲಿ ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶರಾದಂಥ ಜಸ್ಟಿಸ್ ಕೊಟ್ರವ ಮುದುಗಲ್ ಸಾ ಕೆ ಎಸ್ ಮುದುಗಲ್ರವರು ಇಲ್ಲಿ ಪಿ ಡಿ ಜೆ ಆಗಿದ್ದರು. ಆಗ ಒಂದು ಸ್ವಲ್ಪ ಸೆಕ್ಯೂರಿಟಿನ, ಪೊಲೀಸ್ ಭದ್ರತೆಯನ್ನು ಹೆಚ್ಚು ಮಾಡಲಾಗಿತ್ತು. ಈಗ ಇಲ್ಲಿ ಮೆಟಲ್ ಡಿಟೆಕ್ಟರ್ನೆಲ್ಲ ನೋಡಿ ತಪಾಸಣೆ ಮಾಡಿ ಎರಡೂ ನ್ಯಾಯಾಲಯದಲ್ಲಿ ಒಳಗೆ ಬಿಡೋದು.
ಪೊಲೀಸರು ಕ್ರಮ ತಗೊಂಡಿದ್ದಾರೆ, ಅವರಲ್ಲೇನು ಲೋಪ ಇಲ್ಲ ಅಂತ ನಾನು ಭಾವಿಸ್ತೀನಿ. ಇನ್ನೂ ಹೆಚ್ಚಿನ ಸುರಕ್ಷತೆ ಕೊಟ್ಟರೆ ಒಳ್ಳೆಯದು. ಪೊಲೀಸರು ಗೊತ್ತಾಗುತ್ತೆ, ಇವತ್ತೆಲ್ಲ ಪರಿಸ್ಥಿತಿ ನೋಡಿ ಅವಲೋಕನ ಮಾಡಿದ್ದಾರೆ. ಅವಶ್ಯಕತೆ ಬಿದ್ದರೆ ಹೆಚ್ಚಿನ ಸುರಕ್ಷತೆ ಕೊಡ್ತಾರೆ. ನಾವು ಬೇಡಿಕೆ ಇಡ್ತೀವಿ ಹೆಚ್ಚಿನ ಸುರಕ್ಷತೆ ಕೊಡುವಂತೆ.